Hello hi guys, welcome to my YouTube channel. ಇದು ನನ್ನ ಗೌರಿ ಗಣೇಶ ಹಬ್ಬದ ವಿಡಿಯೋ. ನಾವು ಪ್ರತಿ ವರ್ಷ ಗೌರಿ ಗಣೇಶ ಹಬ್ಬಕ್ಕೆ ಈ ರೀತಿ ಅಕ್ಕಿ ತಂಬಿಟ್ಟನ್ನ, ಎಳ್ಳು ತಂಬಿಟ್ಟನ್ನ ಮಾಡಿಕೊಂಡು ಹುತ್ತಕ್ಕೆ ಅಥವಾ ನಾಗರಕಲ್ಲಿಗೆ ಹೋಗಿ ತೇನೇರ್ಕೊಂಡು ಬರ್ತೀವಿ. ಅದನ್ನು ಹೇಗೆ ಮಾಡೋದು ಅಂದರೆ, ಮೊದಲಿಗೆ ಅಕ್ಕಿ ಹಿಟ್ಟನ್ನ ಈ ರೀತಿ ಮಿಕ್ಸಿಲಿ ರುಬ್ಕೊಂಡು ಅದಕ್ಕೆ ಎಷ್ಟು ನಾವು ಸ್ವೀಟ್ ಬೇಕೋ ಅಷ್ಟು ಬೆಲ್ಲನ ಹಾಕಿ ಈ ರೀತಿ ಮಿಕ್ಸಿಲಿ ರುಬ್ಕೋಬೇಕು. ಇದು ತುಂಬಾ ಈಸಿ ರೆಸಿಪಿ. ಗೌರಿ ಗಣೇಶ ಹಬ್ಬಕ್ಕೆ ಇದೊಂಥರ ಸ್ಪೆಷಲ್ ರೆಸಿಪಿ ಅಂತಲೇ ಹೇಳ್ಬೋದು. ನಾವು ಹುತ್ತಕ್ಕೆ ಅಥವಾ ನಾಗರಕಲ್ಲಿಗೆ ಹೋಗಿ ತೆನೆ ಹರ್ಕೊಂಡು ಪೂಜೆ ಸಾಮಾನನ್ನ ಹಾಗೆ ಈ ರೀತಿ ತಂಬಿಟ್ಟನ್ನ ತಗೊಂಡೋಗಿ ನಾವು ಪೂಜೆ ಮಾಡಿಸ್ಕೊಂಡು ಬರ್ತೀವಿ ಪ್ರತಿ ವರ್ಷವೂ ಕೂಡ. ಇವಾಗ ಬೆಲ್ಲ ಹಾಗೆ ಅಕ್ಕಿ ಹಿಟ್ಟನ್ನ ಮಿಕ್ಸಿಲಿ ರುಬ್ಕೊಂಡಾಗಿದೆ. ಈ ರೀತಿ ಸಣ್ಣ ಸಣ್ಣಕ್ಕೆ ಉಂಡೆಗಳನ್ನ ಕಟ್ಕೋಬೇಕು ನೋಡಿ ಈ ರೀತಿ. ತುಂಬ ಅಂದರೆ ತುಂಬ ಈಸಿ ರೆಸಿಪಿ ಇದು. ನೆಕ್ಸ್ಟು ನಾವು ಎಳ್ಳು ತಂಬಿಟ್ಟನ್ನ ಮಾಡ್ಕೋಬೇಕು. ಅದನ್ನು ಕೂಡ ಹಾಗೇ ಎಷ್ಟು ಸ್ವೀಟ್ ಬೇಕೋ ಅಷ್ಟು ಬೆಲ್ಲನ ಈ ರೀತಿ ಮಿಕ್ಸಿಲಿ ಪುಡಿ ಮಾಡಿಕೊಂಡು ಅದಕ್ಕೆ ಎಳ್ಳನ್ನ ಪುಡಿ ಮಾಡಿ ಮಿಕ್ಸ್ ಮಾಡ್ಕೋಬೇಕು. ನೆಕ್ಸ್ಟು ಉಂಡ್ ಉಂಡೆಗನ್ನ ಕಟ್ಕೋಬೇಕು. ಈ ರೀತಿ ಎಳ್ಳನ್ನ ಸೋಸಬೇಕು ಫಸ್ಟು, ಅದರಲ್ಲಿ ಸ್ವಲ್ಪ ಕಲ್ಲೆಲ್ಲ ಕೂಡ ಇರುತ್ತೆ. ಇವಾಗ ಇದನ್ನು ಕೂಡ ಅಕ್ಕಿ ತಂಬಿಟ್ಟು ಹೇಗೆ ಮಾಡಿದ್ವಿ ಅದೇ ರೀತಿ ಉಂಡೆಗಳನ್ನ ಮಾಡ್ಕೋಬೇಕು. ನೆಕ್ಸ್ಟ್ ನಾವು ಹಬ್ಬ ಎಲ್ಲ ಆದಮೇಲೆ ಟೂ ಡೇಸ್ ಆದಮೇಲೆ ನಮ್ಮ ಏರಿಯಾದಲ್ಲಿ ಗಣೇಶನ ಕೂರಿಸಿದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ತ್ರೀ ಡೇಸು. ಫಸ್ಟ್ ಡೇ ಈ ರೀತಿ ಅಲಂಕಾರ ಮಾಡಿ ಮಹಾಮಂಗಳಾರತಿ ಹಾಗೆ ದೇವರಿಗೆ ಹೋಮನೆಲ್ಲ ಮಾಡಿಸಿ ಸೂಪರಾಗಿತ್ತು. ನೀವೇ ನೋಡ್ತಾ ಇರ್ಬೋದು ಈ ವಿಡಿಯೋದಲ್ಲಿ ಪೂರ್ತಿ ನಾವು ಮೂರು ದಿನ ಏನೇನೆಲ್ಲ ಮಾಡಿದ್ವಿ ಗಣೇಶನಿಗೆ, ಹಾಗೆ ಏನೇನೆಲ್ಲ ಆಟ ಆಡಿಸಿದ್ವಿ ಎಲ್ಲನೂ ಕೂಡ ಈ ವಿಡಿಯೋದಲ್ಲಿ ತೋರಿಸ್ತೀನಿ.
एतावन्तो वै देवानागं समाः स एवास्मै सभां प्रगच्छन्ते स एवं मनस्सवन्ते राज्याय देवगो राजा भवति।
ನೀವು ಈ ವಿಡಿಯೋನ ಪೂರ್ತಿ ನೋಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಬಾಕ್ಸ್ನಲ್ಲಿ ಹೇಗಿದೆ ಅಂತ ತಿಳಿಸಿ.
हिरण्यपात्रं मदो पूर्णं ददाति मधुजासानेते एकदां ब्रह्मण उपहरते एकदैव यजमान आय तेजो ददाति।
ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್.
निषदेत गणपत गणेशत्वामा वरप्रथमं कवीनां न हृदय क्रत्रियते किञ्चनारे महामर्तं भगवन् जुर्तमर्च एकदन्ताय विद्महे वक्रतुण्डाय धीमहि।
ವಾಕ್ ಮಾಡ್ತಾರಪ್ಪ ಎಲ್ಲ ಆಗ್ತಂಗಾರು ಅಕ್ಕ ಓಡ್ರಿ.
ಮುನಗೌಡಿ.
ಜಾಗ ಇದ್ರೆ ಇಳಿಸ್ಬಿಡೋಣ ನೀರಿಗೆ.
ಐ ಓಪರ್.
ಇಳಿಸ್ಬಿಡೋಣ, ಎಳ್ದ್ಬಿಟ್ಟು ಮೇಲೆ ಎತ್ತಣ.
ಹಾ.
ಏಯ್, ಈ ಕಡೆ ಎಳ್ಕೊಳಕ್ಕೆ ಯಶೋ ಆ ಕಡೆ ಇಡಕ್ಕೆ ಅಲ್ಲೆಲ್ಲ ಖಾಲಿ ಹಾಕಿಲ್ಲ.
ಮೂಳ. ಅಣ್ಣ, ಹೇಳ್ಕೊಳ್ಳಿ ಈ ಕಡೆ ಈ ಕಡೆ.
ಮಾಡಿ ಬೈ, ಮಾಡಿ ಬೈ, ಮಾಡಿ ಬೈ. ಬರೋ ಬರೋ ತಳ್ಬರೋ ತಳ್ಬರೋ. ಏಯ್, ಕಳ್ಸ ಮುಂದೆ ಎಳ್ದ್ಬಿಟ್ಟು.